ನಮಸ್ಕಾರ ಸ್ನೇಹಿತರೆ, ಬನ್ನಿ ಈ ದಿನ ಶ್ರೀ ಆದಿಶಕ್ತಿ ಜಗನ್ಮಾತ ಏಳು ಬಡ್ಡೆಮ್ಮ ದೇವಿ ದೇವಸ್ಥಾನಕ್ಕೆ ನಾನು ನಿಮ್ಮನ್ನು ಕರೆದುಕೊಂಡು ಹೋಗ್ತೀನಿ. ಇದು ಗೋಕಾಕ್ ತಾಲೂಕಿನ arabhavi ಗ್ರಾಮದಲ್ಲಿರುವ ಒಂದು ಶಕ್ತಿ ಸ್ಥಳ. ಈ ಸ್ಥಳದ ಮಹಿಮೆ ಅಪಾರವಾದದ್ದು. ಸುತ್ತಲಿನ ಗ್ರಾಮದ ಅನೇಕ ಭಕ್ತರು ಈ ತಾಯಿಗೆ ಶಿರಸಾವಹಿಸಿ ನಡೆದುಕೊಳ್ಳುತ್ತಾರೆ. ಹಾಗೆಯೇ ಆಕೆಯ ಒಂದು ಆಶೀರ್ವಾದಕ್ಕೆ ಪಾತ್ರರಾಗಿದ್ದಾರೆ. ಇಲ್ಲಿ ಇನ್ನೊಂದು ವಿಶೇಷ, 50-60 ವರ್ಷದಿಂದ ಈ ಪೂಜಾರಿ ಹೆಣ್ಣುಮಗಳು ನೋಡಿದಂತೆ ಇಲ್ಲಿ ದೇವರ ಕಲ್ಲುಗಳು ತನ್ನಿಂದ ತಾವೇ ಬೆಳೆಯುತ್ತಾ ಹೋದುದು. ಇದನ್ನು ಅವರ ಮಾತಿನಲ್ಲಿಯೇ ನಾವು ಕೇಳೋಣ ಬನ್ನಿ. ಇವರು ಈ ದೇವಿಯ ಪೂಜಾರಿ. ಇವರ ಹೆಸರು ಶ್ರೀಮತಿ ಪಾರ್ವತಿ ತೇಲಿ. ಇವರ ತವರು ಮನೆ ಮುಸುಗುಪ್ಪಿ. ಇಲ್ಲಿ ಗಂಡ ಮನೆಗೆ ಬಂದು ಒಂದು 60 ವರ್ಷವಾಯಿತು. ಅಂದಿನಿಂದ ಇಲ್ಲಿಯವರೆಗೂ ಈ ತಾಯಿಯ ಮಹಿಮೆಯನ್ನು ನೋಡಿದವರು, ಸದ್ಯ ಈ ತಾಯಿಯ ಅರ್ಚನೆಯನ್ನು ಮಾಡಿಕೊಂಡು ಹೋಗುತ್ತಿರುವವರು. ಅವರ ಮಾತಿನಲ್ಲೇ ನಾವು ಈ ತಾಯಿಯ ಮಹಿಮೆಯನ್ನು ಕೇಳೋಣ ಬನ್ನಿ ಗೆಳೆಯರು. ಚೇವ್ ನಮಸ್ಕಾರ ರೀ.
ನಮಸ್ಕಾರಪ್ಪ, ನಮಸ್ಕಾರ.
ಯಾವ ದೇವ್ರಿ ಇದು?
ಇದು ಎಳ್ಬಡ್ಡೆವ್ರಿ ಅಪ್ಪ.
ಹಾಂ ರೀ.
ಎಳ್ಬಡ್ಡೆವ ಈಕಿ 7 ಮಂದಿ ಅದಾರಪ್ಪ ಹಿಂಗ ಹಳ್ಳದಾಗ.
ಹಾಂ ಹಾಂ, ಇದು arabhavi ಹಳ್ಳಲ್ಲ ರೀ?
ಅರಮಾಯಿ ಹಳ್ಳ ರೀ ಇದು.
ಹಾಂ.
ಅರಮಾಯಿ ಹಳ್ಳ, ನಾವು ಅರಮಾಯಿ ಅವ್ರ, ನಾವು ತೋಟದಾಗ ಇದೀವಪ್ಪ.
ಹಾಂ ರೀ.
ಮೊದಲು ಏನು ಪೂಜೆ ಮಾಡ್ತಿರ್ಕಿಲ್ಲ, ಮತ್ತು ಈಗ 40 ವರ್ಷ ಆತು ನಾವು ಒಟ್ಟು ದಿನ ಮಾಡ್ತೀವಪ್ಪ.
ಹಾಂ ರೀ.
ಶುಕ್ರವಾರ ಮಂಗಳವಾರ ಎಣ್ಣೆ ಹೆಚ್ಚು ಮಾಡೋದು, ದಿನ ಹಂಗೆ ಮಾಡೋದು, ಮನೆಗೆ ಹೋಗೋದು.
ಹಾಂ.
ಇಲ್ಲೇ ಮನೆ ಐತಿ ನಮ್ಮ ತೋಟದಾಗ ಇದೀವು.
ಹಾಂ ರೀ.
ಮತ್ತು ಅಮಾಸೆ ದಿನ ಅನ್ಕ ಚಂಚಕ ಇರ್ತೀವಪ್ಪ ಇಲ್ಲೇ.
ಹಾಂ ರೀ.
ಮತ್ತು ದಿನ ಮಂಗಳವಾರ ಶುಕ್ರವಾರ ಅಭಿಷೇಕ ಮಾಡ್ದ ಇದನ್ನ ಮರಿ ಮರಿ ಭಾಳ ಬೀಳ್ತಾವ, ಮರಿ ಹುಂಜ.
ಹಾಂ ಹಾಂ ಹಾಂ.
ಆಕಿ ಏನು ಬೇಡ್ಕೊಂಡದ್ದು ತಾವು ನಡ್ಕೊಂಡ್ರಂದ್ರೆ ಸುಖನ ಆಕೈತಿಯಪ್ಪ.
ಹಾಂ ರೀ.
ನಮಗೂ ದೇವ್ರ ಸುಖ ಇಟ್ಟಾನ ಆಕಿ ಪುಣ್ಯದಿಂದ ನಾವು ಚಲೋ ಇದೀವಿ ಅರ್ಮಾಯಪ್ಪ, ಆಕಿ ಚಲೋ ಇಟ್ಟಾರು.
ಹಾಂ ಹಾಂ ಹಾಂ.
ಏನಿಲ್ಲ ಯಪ್ಪ, ಆಕಿ ಸೀರು ಆಕಿ ಜಂಪರು ಕುಬುಸು ಏನು ಆನಂದಪ್ಪ ಆಕಿ.
ಹಾಂ ರೀ.
ಭಗತ್ರ ಅಷ್ಟು ಮಾಡಿದಾರ, ನಾವೇನು ನಮ್ಮ ಕೈಲಿಂದ ಏನು ಹಾಕುದಿಲ್ಲ.
ಹಾಂ ಹಾಂ ಹಾಂ.
ರಗಡೆಪ್ಪ ಆಕಿ ನಡ್ಕೊಂಡ್ರ ಆಕಿ ಏನು ಯಾರು ಇಟ್ಟಿಲ್ಲ ಬಿಟ್ಟಿಲ್ಲ.
ಹಾಂ ರೀ.
ತಾನ ಹುಟ್ಟ್ಯಾಳ ಭೂಮ್ಯಾಗ, ತಾನ ಅಷ್ಟು ಚಂದಾಗಿ ಈಗ ನೆಟ್ಟಗ ಇತ್ತಪ್ಪ ನಮ್ಮ ಮನೆ ಕಡೆ ಆಕಿ ಮೋತಿ.
ಹಾಂ ರೀ. ಈಗ ನೀವು ಇಲ್ಲಿ ನಿಮ್ಮ ತವ್ರ ಮನೆ ಯಾವ ಚಿಗವ?
ಈಗ ಆ ಕಡೆ ನಮ್ಮ ತವ್ರ ಮನೆ ಮುಸುಗುಪ್ಪಪ್ಪ.
ಇಲ್ಲಿ ನೀವು ಬಂದು ಒಂದು 60-70 ವರ್ಷ ಆಗಿರ್ಬೇಕು ರೀ.
ಭಂಡಾರ. 60 ವರ್ಷ ಆದುಲ್ಲ.
ಅವಾಗ ಇಷ್ಟೆಲ್ಲ ದೇವ್ರುಗಳು ಇದ್ದವು ರೀ?
ಇದ್ದಿರ್ಕಿಲ್ಲ, ಹರ್ದ ಇದ್ದೀವಪ್ಪ, ಆ ಬೇವಿನ ಗಿಡದ ಅಚ್ಕ ಇದ್ವು.
ಹಾಂ ರೀ. ಯಾವ್ದು ರೀ? ಆ ಕಡೆಯಿಂದ ಆ ಕಡೆ?
ಹಾಂ ಅತ್ತ.
ಹಾಂ ಹಾಂ ಹಾಂ.
ಈಗ ನಾವು 60 ವರ್ಷದಾಗ ತಾವ ಹುಟ್ಟಿ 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 ಇಷ್ಟು ಬೆಳ್ದವು.
ಇವು ಮುಂದಿನ ಎಲ್ಲ ದೇವ್ರುಗಳು ಬೆಳೆದಿದ್ವನ್ನ ರೀ ಇವು.
ತಾವ ಬೆಳ್ದವಪ್ಪ, ಬೆಳ್ದಾವ.
ಹಾಂ.
ಆ ಪಾದ ಆಟ ನಾವ ಜೋಡಿಸ್ಯಾರು.
ಹಾಂ ರೀ.
ಮತ್ತು ಈಗ ಇದನ್ನ ನಾಗಪ್ಪನ ಜೋಡಿಸಿದಾರ.
ಹಾಂ ರೀ.
ಚಂದ ಇರ್ಲಿ ಕಪ್ರ ಹಾಕಾಕತ್ತ.
ಹಾಂ ಹಾಂ ಹಾಂ.
ಆ ದೆಬ್ಬಿ ದೆಬ್ಬಿ ಯಾವಾಗ ದೀಪ ಅಲ್ಲಿ ಆ ಕಡೆ ಹಿಂದೆ ಹಾಕ್ತಿದ್ವಿಯಪ್ಪ.
ಹಾಂ. ಹಾಂ ರೀ.
ಅಟ್ಟ ಮಾಡ ಮಾಡಿ ದೆಬ್ಬಿನ ಭಗತರು ಕೊಟ್ಟರು.
ಹಾಂ ಹಾಂ ಹಾಂ.
ಈ ಇದನ್ನ ದೀಪ ಹಾಕಾಕು ಭಗತರನ್ನ ಹೊಡೆದು ಕೊಟ್ಟಾರ ಬಿಡ.
ಹಾಂ ರೀ.
ಕೊಟ್ಟಾರ, ಇವನ್ನೆಲ್ಲ ಭಗತರ ಕೊಟ್ಟಾರು. ಮತ್ತು ಈ ಅವಾಗ ಪೈಲೆ ಜಾತ್ರೆ ಮಾಡ್ತಿರ್ಕಿಲ್ಲಪ್ಪ ನಾವು.
ಹಾಂ ರೀ.
ಈಗ 8-9 ವರ್ಷ ಆತು, ಸಾವನ್ ತಿಂಗಳದಾಗ ಜಾತ್ರೆ ಮಾಡ್ತಾರೆ.
ಹಾಂ ರೀ.
ಎಲ್ಲಾರು ಹೇಳಿ ಬರ್ತಾರು.
ಹಾಂ.
ಕೂಡ್ತೈತಿ ಹುಗ್ಗಿ ಅನ್ನ ಮಾಡ್ತೀವಪ್ಪ.
ಹಾಂ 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 ಹಾಂ.
ಮತ್ತು ವಾರ ಹಿಡ್ದಾಗ ಪೈಲೆ ವಾರ ಹಿಡಿತಿದ್ದು ಖರೆ, ಹಂಗೆ ಮುಗಿಸ್ತಿದ್ದು.
ಹಾಂ ರೀ.
ಈಗ ವಾರ ಹಿಡಿಯೋದು 5 ವಾರಾಗನ ಅನ್ನ ಸಾರ ಮಾಡ್ತೀವಪ್ಪ ನಾವು.
ಹಾಂ ರೀ. ಹಾಂ ರೀ. ಹಾಂ.
ಅದನ್ನು ಈಗ 4-5 ವರ್ಷ ಆತು.
ಹಾಂ ಹಾಂ.
ಪೂಜೆ ಮಾಡಾಕತ್ತಿ 40 ವರ್ಷ ಆತು.
ಈಗ ಹಾಂ.
ನಮ್ಮವ್ರು ನನ್ನ ಗಂಡ ಮಾಡ್ತಿದ್ದ. ಮತ್ತು ನಾ ಅವ್ರು ತೀರ್ಕೊಳ್ಳೋಣ, ನಾ ಈಗ 5-6 ವರ್ಷ ಆತು ನಾ ಮಾಡತ್ತೀನಪ್ಪ. ಮಕ್ಳದಾವ ನನಗೂ ಇಬ್ಬರು ಗಂಡು ಮಕ್ಳದಾರ.
ಕಾಕ ತೀರ್ಕೊಂಡಾರ ರೀ?
ಕಾಕ ತೀರ್ಕೊಂಡಾನು, ಗಂಡು ಮಕ್ಳು ಇಬ್ಬರ್ದಾರ, ಹೆಣ್ಮಕ್ಳದಾರ. ಅವ್ರ ಗಂಡು ಮಕ್ಕಳೆಲ್ಲ ನಾ ಮಾಡಾಕತ್ತಾನ ತಾನ ಮಾಡ್ತಾಳೆ ಬಿಡತ್ ಗಪ್ಪದಾರು.
ಹಾಂ ರೀ.
ಏನು ನಮಗೂ ಅವ್ರಿಗೂ ಅರ್ಧ ಇಲ್ಲ, ನಮಗೂ ಅರ್ಧ ಇಲ್ಲಪ್ಪ. ನಮ್ದು ಇಲ್ಲೇ ಐತಿ ಹೊಲದಾಗ, ಇದು 16 ಎಕರೆ ಭೂಮಿ ಐತಿ ನಮ್ದು.
ಹಾಂ ರೀ.
ನಾವು 3 ಮಂದಿ ಅಂತಂಬ್ರ ಹೊಟ್ಟಿಲೆ 8 ಮಕ್ಳು ಅದಾವ ಗಂಡು ಮಕ್ಳು.
8 ಜನ ಅಂದ್ರೆ ಇವು ಮೂರು ಪಟ್ಟಿ ನಿಮ್ಮ ಅಣ್ಣ ತಮ್ಮರ ಭೂಮಿಗಳು ಯಾಮಲ್ಲ ರೀ ಇವು?
ಹಾಂ, ಇದು ಒಂದ ಅಂತಂಬ್ರದ, ಈಚೆ ಕಡೆದ ಈಚೆ ಕಡೆದ ನಮ್ಮದ, ಇದು ನಡು ಒಂದ ಅಂತಂಬ್ರದ.
ಹಾಂ ಹಾಂ. ಹಾಂ ಹಾಂ ಹಾಂ.
ಈಕಿದ್ದದ್ದು ಆಚಿಗೂ ನಮ್ಮದ, ಈಚೆಗೂ ನಮ್ಮದ, ನಡುವ ಇದೀವಿ ನಾವ.
ಹಾಂ ರೀ. ಬರೋಬ್ಬರಿ. ಹಾಂ.
ಏನಿಲ್ಲಪ್ಪ ನಂಗೆ ಈಗ ದೂರಿನವ್ರು ಬರ್ತಾರೆ ಅಪ್ಪ,
ಎಲ್ಲೆಲ್ಲಿಂದ ಎಲ್ಲೆಲ್ಲಿಂದ ಬರ್ತಾರೆ ಆಮಲ್ಲ ರೀ?
ಮಂಜಾಪುರದವ್ರು ಬರ್ತಾರು, ಮತ್ತು ದುರ್ಗುಂಜಾವ್ರು ಬರ್ತಾರು.
ಹಾಂ ರೀ. ಹಾಂ ರೀ.
ಆಕಿಗೆ ಸುತ್ತುವರಿ ಯಾವಾರ ಹೊಲ ಮಾಡ್ರ ಬರ್ತಾರು. ಬರ್ಲಿಕ್ಕೆ ಆಕಿ ಹಾವ ಏನಾರ ಮಾಡತ್ತಾಳ, ಕಂಟಕ ಹತ್ತತ್ತಾಳ, ಹಾವು ಭೇಟಿ ಆತ್, ಚೋಳ ಭೇಟಿ ಆತಂತೇಳಿ.
ಹಾಂ ರೀ.
ಆಕಿ ಅಮಾಸಿ ಬರೋವ್ರು ತೇಪಿರು, ಅವ್ರಿಗೊಂದು ಏನಾರ ಭೇಟಿ ಮಾಡಿಸ್ತಾಳು.
ಹಾಂ ರೀ. ಹಾಂ ಹಾಂ.
ಓಯವ್ವ ದೊಡ್ಡ ಹಾವು ನೋಡ್ನಿವ್ವ, ನಾ ಬಂದಿಲ್ಲವ್ವ ನಿನ್ನೆ ಅಮಾಸಿಗೆ ಏಳ್ಗೊಡ್ಡೆ ಹೋಗತ್ತು ಓಡೇ ಬರ್ತಾರೆ ಬಿಡ.
ಹಾಂ, ನೀವು ಯಾವಾಗ ನೋಡ್ಯಾರಿ ತಾಯಿ ಹಾವ?
ತಾಯಿ ನಾ ನೋಡಿಲ್ಲಪ್ಪ, ಯಾವಾಗಾರ ನಮ್ಮವ್ರು ನೋಡಿದ್ರು, ನನ್ನ ಗಂಡ ನೋಡಿದ್ದತ್ತ, ದೊಡ್ಡದೈತತ್ತ.
ಹಾಂ ರೀ. ಹಾಂ ಹಾಂ ಹಾಂ.
ಅವರು ಹೇಳ್ತಿದ್ರು ಮಣ್ಗಂಡ ಐತಿ ಒಮ್ಮೆ ನೋಡಿದ್ನತ್ತ.
ಹಾಂ ರೀ. ಹಾಂ.
ಖರೆ ಈಗ ಅದು ಎಲ್ಲಿ ಎದ್ದಿರ್ತೈತೋ ಎದ್ದಿರ್ತೈತಿ, ನಾ ನೋಡಿರ್ದಿಲ್ಲ. ಎಂದಾರ ಗಮ್ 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 ವಾಸ ಬರ್ತೈತಿ, ವಾಸ.
ವಾಸ ಬರ್ತೈತೆ ರೀ?
ಹಾಂ, ಮಲ್ಲಿಗೆ ಹೂವಿನ ಗತೆ, ಗುಲಾಬಿ ಹೂವಿನ ಗತೆ, ಕ್ಯಾಡ್ಗಿ ಮನ್ಸಿ ಕ್ಯಾಡ್ಗಿ ಗತೆ ಗುಲಾಬಿ ಹೂವಿನ ಗತೆ ಒಟ್ಟು ವಾಸ ಬಂದಿರ್ತೈತಿ.
ಹಾಂ.
ಎಲ್ಲೈತೋ ನಾವಂತ ನೋಡಿಲ್ಲ, ಕಣ್ಣಾರ ದೊಡ್ಡದೈತಿ.
ಹಾಂ ಹಾಂ ಹಾಂ.
ಮತ್ತು ಈ ನಾಗರಾವ ಅವ ಇವ ಅಡ್ಡಾಡ್ತಿರ್ತಾವ, ಗಜಾಳ ಐತಿ ನಮ್ಮಲ್ಲಿ.
ಹಾಂ ರೀ. ಹಾಂ ರೀ.
ಯಾವಾಗಾರ ಭೇಟಿ ಆಗಲಿ ಬಿಡಲಿ ಹಿಂಗೆ.
ಹಾಂ.
ಆ ದೊಡ್ಡ ಹಾವ ಏನು ನಾವು ಐತೆ ತಾರು ಏನೋ ಯಾವಾಗೂ ನಮ್ಮವ್ರಿಗೆ ಭೇಟಿಯಾಗಿತ್ತತ್ತ ಎಂದೋ ಆದಂತ ನಾವು ನೋಡಿಲ್ಲ, ನೋಡಿಲ್ಲಪ್ಪ ನಾವು ನೋಡಿಲ್ಲ, ನಮ್ಮ ಮಕ್ಕಳು ನೋಡಿಲ್ಲ.
ಹಾಂ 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 ಹಾಂ. ನೀವೇನು ನೋಡಿಲ್ಲ ರೀ? ಹಾಂ ಹಾಂ ಹಾಂ.
ಎಲ್ಲಿದ್ದಾಳೋ ಅದಾಳ ತಾಯಿ, ಅದು ಐತೆ.
ಹಾಂ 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 ಹಾಂ.
ಮತ್ತು ಆಕಿ ಬಡ್ಡ್ಯಾಗ ಮಣಗಂಡ ಇಲ್ಲಿ ಬದುಕೈತಿ, ಅದನ್ನ ಯಾರ ಕೈ ಹಚ್ಚಂಗಿಲ್ಲ.
ಬದುಕೈತ್ರಿ ಇಲ್ಲಿ?
ಹೇಳೋರೆಲ್ಲ ಹೇಳ್ಯಾರು, ಕೈ ಹಚ್ಚಂಗಿಲ್ಲ.
ಹಾಂ.
ಅದ್ರ ಮ್ಯಾಲೆ ದೊಡ್ಡ ನಾಗರಹಾವು ಐತತ್ತ, ಮತ್ತು ಆಕಳ ಐತಿ ತರುಗೋ ಒಂದು ದೇವ್ರೈತಿ.
ಹಾಂ. ಹಾಂ ರೀ.
ಆಡ್ತೈತಿ, ನಾಗರಾವ್ ಅದ್ರ ಮ್ಯಾಲ ಕೂತೈತಿ ಅಂತ ಹೇಳೋರೆಲ್ಲ ಹೇಳಿದಾರಪ್ಪ.
ಹಾಂ ಹಾಂ ಹಾಂ.
ಅದಕ್ಕೆ ಯಾರ ಕೈ ಹಚ್ಚಂಗಿಲ್ಲ, ಇದನ್ನ ಮಾಡಂಗಿಲ್ಲ.
ಹಾಂ ರೀ.
ಬಡ್ಡ್ಯಾಗ ಐತಿ ಅಂತ ಹೇಳ್ತಾರು.
ಹಾಂ.
ನಮಗೂ ತಾಯಿ ರಗಡ ಕೊಟ್ಟಾಳು, ಆಕಿದ ಆಕಿಗೆ ನಮ್ಗೆ ಎದಕ್ಕೆ ಬೇಕಾಗೈತಿ?
ಬರೋಬ್ಬರಿ.
ಆಕಿದ ಆಕೆ ಇರಲಿ, ನಮ್ಗೆ ರಗಡ. ಏನು ಆಕಿ ಸೀರೋ ಕುಬುಸೋ ಯಪ್ಪ, ಆಕಿಗೂ ರಗಡ.
ಹಾಂ.
ಆಕಿ ಪುಣ್ಯದಿಂದ ನನಗೂ ರಗಡ.
ಹಾಂ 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 ಹಾಂ.
ಏನು ಅರ್ಧ ಇಲ್ಲ.
ಹಾಂ.
ಇಲ್ಲೇ ಇರ್ತನು ಮತ್ತು ಏನು ಅಭಿಷೇಕ ರೊಕ್ಕ ಇದ ನಮ್ ಚಂದ ಇರ್ತಾಳೆಪ್ಪ.
ಹೌದೇನು? ಮತ್ತು ಅಲ್ಲಿ ಹಿಂದೊಂದು ದೇವ್ರ ಐತ್ರಲ್ಲ, ಅದು ಯಾವ್ದು?
ಅಭಿಷೇಕ. ಅದ ಬರ್ಮಾಪ ನೋಡಿಯಪ್ಪ.
ಬರ್ಮಪ್ಪ ರೀ?
ಬರ್ಮಾಪ.
ಹಾಂ ಹಾಂ.
ಅವ ಬರ್ಮಾಪ.
ಹಾಂ.
ಆಕಿ ಎಳ್ಬಡ್ಡಿವ, ಅವಾಗ ಕಂಡು ನಡೆಯಂಗಿಲ್ಲ ಖರೆ.
ಹಾಂ.
ಯಾಕೋ ಒಟ್ಟ ಬರ್ಮಾಪ ಕಣ್ಣು ನಡಿದಿಲ್ಲಪ್ಪ.
ಈ ಬರ್ಮಪ್ಪಗ ಕಣ್ಣು ನಡಿವಲ್ಲ. ಹಾಂ ಹಾಂ.
ಇಲ್ಲ, ಹಂಗ ಒಟ್ಟ ನೀವು ಬಾಳೆಕಾಯಿ ಹಂಗ ಹೋಳಿಗೆ ಇಂಥ ನಿವೇದಿ ಕೊಡ್ದ ಅವಂಗ.
ಹ್ಞೂ. ಹ್ಞೂ. ಹಾಂ ಹಾಂ. ಮತ್ತು ಇದು ಇಲ್ಲಿ ನೋಡ್ರಿ, ಈ ತಾಯಿಗೆ ಅವಾಗ ಮುಂದೆಲ್ಲ ಬೆಳೆದವ. ಈ ಅಜ್ಜಾಗ ಹಿಂದದ.
ಅವಾಗ ಹಿಂದದಾವ. ಯಾಕೋ ಹಿಂದೆ ಬೆಳ್ದ ನಾವು.
ಹಾಂ ಹಾಂ.
ಅದಾವಪ್ಪ ಹಿಂದು ಒಂದು ಏಳು ಎಂಟು.
ಹಾಂ, ಇಲ್ಲಿ ಈ ದೇವರು ಮುಂದೆ ಬೆಳ್ಕೊತ ಹೊಂಟೈತ್ರಿ.
ಹಾಂ ಹಾಂ, ಅಲ್ಲಿ ಅದಾವ ನೋಡಿಯಪ್ಪ. ಆ ವಸ್ತ್ರ ಬಡ್ಡ್ಯಾಗ ಅಲ್ಲಿ ಅವು ಒಂದು ಏಳು ಎಂಟು ಹಿಂದೆ ಬೆಳೆದ ನಾವು.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಈಕೆ ಯಾಕೋ ಮುಂದೆ ಬೆಳೆದಳು, ಅವ ಯಾಕೋ ಒಟ್ಟು ಹಿಂದೆ ಪೈಲೆ ಇದ್ದಿರ್ಕಿಲ್ಲಪ್ಪ ಇಟ್ಟು.
ಹಾಂ ರೀ.
ಹಿಂದೆ ಅದಾವ.
ಇವು ನೀವು ಬಂದಾಗ ಇದಷ್ಟೇ ಇಲ್ಲೇನು ನೀವು ಸೀರೆ ಉಡ್ಸೇರಿ ಇಷ್ಟೇ ರೀ?
ನಾವು ಇಷ್ಟ ಐತೆಪ್ಪ. ಹಾಂ, ಸೀರೆಯಿಂದ ಇಷ್ಟ ಇದ್ವು ಅವು.
ಹಾಂ ಹಾಂ.
ಈಗ ಬರ್ಬರ್ತ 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 ಅವು ಇಷ್ಟು ಇಟ್ಟು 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 ಗೊತ್ತಾಕೈತಿ. ದಿನ ಪೂಜೆ ಮಾಡ್ತೀವಲ್ಲ ನಾವು, ಅವು ಬೆಳ್ಯಾಕ ಹತ್ತಾವ.
ಹಾಂ ರೀ. ಹಾಂ ಹಾಂ ಹಾಂ.
ಮೊದಲು ಇಷ್ಟ ಬೆಳಿತಾವ, ಹಿಂದಿಂದ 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 ಸ್ವಲ್ಪ ಇಷ್ಟು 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 ದೊಡ್ಡ ಆಕೋತ ಬರ್ತಾವ.
ಹಾಂ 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 ಹಾಂ.
ಕುಂಕುಮ ಭಂಡಾರ ಹಚ್ಚುತ್ನ್ಯಾಗ ಗೊತ್ತಾಕಾವ.
ಹಾಂ, ನಿಮ್ಗೆ ಹಾಂ ಇದು ಹೊಸ ಕಲ್ಲು ಹುಟ್ಕೊಂಡೈತಿ, ಹೊಸ ದೇವ್ರು ಅಂತೇಳಿ ನಿಮಗೂ.
ಹಾಂ, ಇದು ಹುಟ್ಟೈತಿ ಇದು. ಹಾಂ, ದೇವ್ರ ಅದನ್ನ ಹಂಗೆ ಮಾಡ್ಕೋತ ಬರ್ತೀವಿ, ಹಂಗೆ ಬೆಳೆಯತಾನ ಬೆಳೆಯತಾಳ ಆಕಿ ದೊಡ್ಡ.
ಹ್ಞೂ. ಮತ್ತು ಇಲ್ಲಿ ಕರಿಯವನ ಮಾರಿ ಈ ಕಡೆ ಐತ್ರಿ?
ಅದ ತಿರುಗೈತಿಯಪ್ಪ.
ಮೊದ್ಲು ಈ ಕಡೆ ಇತ್ತೇನ್ರಿ ಇದು?
ಮೊದಲು ಈ ಕಡೆ ನೆಟ್ಟಗಿತ್ತಪ್ಪ.
ಹಾಂ.
ಈ ಕಡೆ ನೆಟ್ಟಗಿತ್ತು. ಆ ತಾನ ಸ್ವಲ್ಪ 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 ಯಾಕೋ ಒಡ್ ತಿರುಗಿದಾಳ.
ಹಾಂ ಹಾಂ.
ಆ ಕಡೆಗಿದ್ದಾಳ.
ಪೈಲ ಈ ದಿಕ್ಕಿಗೆ ಇತ್ತು ರೀ ಇದು.
ಪೈಲೆ ಈ ದಿಕ್ಕಿಗಿತ್ತಪ್ಪ.
ಹಾಂ ರೀ.
ಸ್ವಚ್ಛ ನಾ ಬಂದಾಗ ಅಗದಿ ಹಿಂಗೆ ನೆಟ್ಟಗಿದ್ಲಾಕಿ.
ಹಾಂ ರೀ.
ಈಗ ಎಷ್ಟದ ಅಷ್ಟದಾಳ ಬಿಡಾಕಿ.
ಹಾಂ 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 ಹಾಂ.
ಇವ ಎಲ್ಲ ಆಕಿ ಮಕ್ಕಳಾಗ್ಲಿ ಏನೋ ಒಟ್ಟು ಇವನು ಎಲ್ಲ ಬೆಳೆದಾವ.
ಹಾಂ, ಆಮೇಲೆ ನೀವು ಇವನೇನು ಕಲ್ಲು ದೇವ್ರುಗಳೇನು ಕಿತ್ತಾಕೊಳ್ಳೋದು,
ಏನೇನೇನು ಇಟ್ಟಿಲ್ಲ, ಒಂದು ಹಿಡಿಯೋದಿಲ್ಲ, ನಾವು ಸರಿಸಿ ಇಡುದಿಲ್ಲ.
ಅವ್ನು ಮುಟ್ಟೋದಿಲ್ಲ ಸಹಿತ ರೀ, ಪೂಜೆ ಮಾಡೋತ್ ಮುಂದೆ ಅಟ್ಟ ರೀ.
ಇಲ್ಲ, ಇದನ್ನ ಪೂಜೆ ಮಾಡತ್ನ್ಯಾಗ ಮುಡ್ತು ಇದನ್ನ ಮಾಡ್ತು.
ಹಾಂ.
ನಾವೇನು ಮತ್ತೆ ತಂದು ಇಟ್ಟು ಆತಿಡ ಇತ್ತಿಡ ಮಾಡೇ ಇಲ್ಲ.
ಹಾಂ ಹಾಂ ಹಾಂ.
ಅವು ತಾವ ಹುಟ್ಟ್ಯಾವು. ಆಕಿ ಯಾಕೋ ತಾನ ಹೊಳ್ಯಾಳು.
ಈ ಸೈಡ್ ಹೊಳ್ಯಾಳಲ್ರಿ?
ಹಾಂ, ಆ ಸೈಡ್ ಹೊಳ್ಯಾಳ ತಾನ.
ಹಾಂ ಹಾಂ, ಮೊದ್ಲು ಇತ್ತು ಪೂರ್ವಕ್ಕಿತ್ತಳು ಈಗ.
ಗಸಕ್ನೂ ಹೊಳ್ಳಿಲ್ಲ ಆಕಿ. ಸ್ವಲ್ಪ ಸ್ವಲ್ಪ ಹೊಳ್ಯಾಳ.
ಹಾಂ ಹಾಂ ಹಾಂ. ಹಾಂ ರೀ. ಹಾಂ ಹಾಂ.
ಒಮ್ಮೆ ಹೊಳ್ಳಿ ಕೂತಿಲ್ಲ.
ಹಾಂ ರೀ.
ಆಕೆ ಹಂಗಾರ ಆಕೆ ಹೆಂಗೆ ಹೊಳ್ಯಾಳ ಹಂಗೆ ಪೂಜೆ ಮಾಡಾಕ್ತೀವಿ.
ಬರೋಬ್ಬರಿ. ಆಮೇಲೆ ಇದಕ್ಕೆ ಏಳು ಬಡ್ಡೆ ಅಂತೇಳಿ ಹೆಂಗೆ ಹೆಸ್ರು ಬಂತು ರೀ?
ಏಳು ಬಡ್ಡೆವ ಅಂದ್ರೆ ಏಳು ಮಂದಿ ಅಕ್ಕ ತಂಗ್ಯಾರ ಹಳದಾಗ ಅದಾರಲ್ಲ.
ಏಳು ಜನ ರೀ ಇವ್ರು?
ಏಳು ಮಂದಿ ಅಕ್ಕ ತಂಗ್ಯಾರ ಇವ್ರು.
ಎಲ್ಲರೂ ಇಲ್ಲೇ ಅದಾರ ರೀ?
ಹಳದಾಗ ಅದಾರ.
ಎಲ್ಲ ಇಲ್ಲೇ ಅದ.
ಹಳ್ಳಕ.
ಈ ಹಿಂದಿನ ಹಳಕ್ಕೆ ರೀ?
ಹಿಂದಿನ ಹಳ್ಳಕ ಉತ್ತ ಇದ ಆ ಕಡೆಯಿಂದ ಮ್ಯಾಲ ದುರ್ದುಂಡಿಯಿಂದ ಆ ಕಡೆ ಬಂದೈತಿಯಪ್ಪ.
ಹಾಂ ರೀ.
ದುರ್ದುಂಡಿಯಿಂದನ ಅವ್ರು ಒಂದೊಂದು ಬಿಟ್ಟು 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 ಒಟ್ಟು ಹಳದಾಗ ಇದ ಹಳದಾಗ ಅದಾರ.
ಹಾಂ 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 ಹಾಂ.
ನಾವು ಒಂದ್ ನಾಲ್ಕೈದು ದೇವ್ರ ನೋಡಿದ್ನು. ಆ ಕಡೆ ಮುಂದೆ ಅದಾವತ್ತ, ಮತ್ ನಾವು ಆ ಕಡೆ ಹೋಗಿಲ್ಲ.
ಹಾಂ.
ಅತಾರನ ಎಲ್ಲಾರು.
ಹಾಂ ಹಾಂ ಹಾಂ.
ಎಳ್ಬಡ್ಡೆ ಹೋದಾಳು ಅಲ್ಲಿ ಅಕ್ಕ ತಂಗ್ಯಾರ ಇವ್ರು ಅಂತೇಳಿ ನಮ್ಮ ಊರ್ ಸೀಮೆ ಆತ ಒಂದು, ನಮ್ಮ ಊರ್ ಸೀಮೆ ತೆಕನ ಆತುತ್.
ಹಾಂ.
ಊರ arabhavi ಸೀಮ್ಯಾಗನ ಆತುತ್ತ.
ಹಾಂ.
ಒಬ್ಬ ಕಡಿಗಿದಾಳು.
ಹಾಂ.
ಈ ಕಡೆ ಲೋಸೂರ್ದೈತಿ ಈ ಕಡಿ.
ಇಲ್ಲಿ ಮಲ್ಲಮಲ್ಲಿ ಕರೆ ಅಂತಾರೆ ರೀ.
ಲೋಸೂರ್ ಕರೆ ಹೋತಾರೆ, ಪಿಚ್ಚಿ ಕಡೆ ಅದಾಳ.
ಹಾಂ, ಹಾದಿ ಬಾಜು.
ಈ ನೈ ನೈ ಪಿದ.
ಹಾಂ ಹಾಂ.
ಈಚೆ ಕಡೆ ಮಗ್ಗಲ್ಲ.
ಹಾಂ.
ಬರ್ತಿರ್ಲ.
ಹಾಂ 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 ಹಾಂ.
ಲೋಸೂರ್ ದಾಟಿದ ಕೂಡಲೇ ಅಲ್ಲಿ.
ಹಾಂ. ಬರೋಬರ್.
ಅಕ್ಕಿ ಅಕ್ಕ ತಂಗ್ಯಾರನ.
ಹಾಂ ರೀ.
ಒಬ್ಬಾಕಿ ಇಲ್ಲಿ ಒಳಗೆ ಕಾಣುದಿಲ್ಲ ಹಿಂಗ.
ಎಲ್ರಿ ಇಲ್ಲಿ ಮುಂದೆ?
ಹ್ಞೂ, ಮುಂದದ.
ಇಲ್ಲಿ ಈ ಹಳ್ಳದ ಗೂಟ ಅಲ್ಲಿ ಮುಂದೆ.
ಹಳ್ಳ ಮುಂದೆ.
ಹಾಂ ರೀ.
ಹಿಂಗ ಒಳಗದಾಳೆ, ಕಾಣುದಿಲ್ಲ ಆಕಿ.
ಹಾಂ. ಹಾಂ ಹಾಂ. ಮತ್ತು ಈ ಹಳ್ಳ ಹಿಂಗೋಗಿ ಹಿಂಗೋಗಿ ಮುರ್ಗೈತೇನ್ರಿ ಇದು?
ಹ್ಞೂ, ಇದೇ ಯಪ್ಪ, ಹಿಂಗ ಹೋಗಿ ಹಿಂಗ ಹೋಗಿ ಹಿಂಗ ಹೋಗೈತಿ ಮತ್ತೆ.
ಹಾಂ ರೀ.
ಹಿಂಗ ಹೋಗಿ ಹಿಂಗ ಹೊಳ್ಳೈತಿ.
ಹಾಂ ರೀ.
ಹಿಂಗ ಹೊಳ್ಳಿ ಮತ್ತೆ ಹಿಂಗ ಹೊಳ್ಳೈತಿ ಇದು.
ಹಾಂ ಹಾಂ ಹಾಂ.
ಹೊಳ್ಳಿ ಅಲ್ಲಿ ಪರಿಸೆ ಐತ್ಲ.
ಹಾಂ ರೀ.
ಬಂಡೆಗಾರ ಪರಿಸೆ ತರ ಬಡ್ಡಿಂದ.
ಹಾಂ ಹಾಂ. ಹಾಂ.
ಆ ಪರಿಸಿ ಬಡ್ಡ್ಯಾಗ ಹಾದ ಹಂಗ ಹೋಗಿ ಲೋಸೂರ್ ಹಿಂದ ಹಾದ ಹೊಳಿ ಕುಡೀತಿ.
ಹಾಂ.
ಹೊಳಿ ಕುಡಿ.
ಹೊಳೆ ಕುಡೈತೆ. ಒಟ್ಟ ಏಳು ಮಂದಿ ಇವ್ರು ಹಳ್ಳದ ದಂಡಿಗೆ.
ಮತ್ತೆ ಹಿಂಗ ಆ ಕಡೆ ದುರ್ದುಂಡಿಂದ ಬಂದೈತಿ ಅದು. ಆ ಕಡೆ ದುರ್ದುಂಡಿ ಕಡೆಯಿಂದ ಹಳ, ಆ ಕಡೆ ಎಲ್ಲಿ ಹುಟ್ಟೈತಿ ಏನೋ, ಆ ಕಡೆಯಿಂದ ಹಳ ಬಂದೈತಿ ಅದು.
ಹಾಂ ಹಾಂ ಹಾಂ.
ದುರ್ದುಂಡಿ ದಾಟಿ ಇಲ್ಲಿ ಒಂದು ಸಿಂಧಿ ಸಿಂಧಿ ದೀಪು ಅಂತ ಐತಿ, ಅಲ್ಲಿ ಪೂಲ್ ಐತಿ ಅಲ್ಲಿ ಒಂದು.
ಹಾಂ.
ಹಿಂಗ ಹಿಂಗ.
ಹಾಂ.
ಅಲ್ಲಿಂದ ಹತ್ತು ಮಂದ್ ಮುಂದೆ ಆ ಕಡೆ ಹಂಗ ಬಂದೈತಿ. ಇದು ಹಳ್ಳ ಮತ್ತ.
ಹಾಂ ಹಾಂ.
ಒಡಮೂರಿ ಒಡಮೂರಿ ಒಡಮೂರಿ.
ಹಾಂ, ಒಟ್ಟಿಗೆ ತಾಯಿ ಸೇವೆ ಮಾಡ್ಕೋತ ಆರಾಮದಿರಿ.
ಆರಾಮಿದೀವಪ್ಪ.
ಹಾಂ.
ನಾವೇನು ನಮ್ಗೆ ಚಿಂತಿಲ್ಲ.
ಹಾಂ ಹಾಂ.
ಅದಾರ ನಮಗೂ ಇಬ್ಬರ ಮೊಮ್ಮಕ್ಳು ಅದಾರು, ಗಂಡು ಹೆಣ್ಮಕ್ಳು ಮೆಟ್ಟಿಗೆತ್ತಾರು.
ಹಾಂ ರೀ. ಹಾಂ.
ಗಂಡು ಮಕ್ಕಳು ಮೆಟ್ಟಿಗೆತ್ತಾರು.
ಹಾಂ.
ನಾ ಅಂತ ಆರಾಮ, ನಾನ ನನ್ನ ಗಂಡ ಆರಾಮ. ಅಲ್ಲೇ ಬ್ಯಾರೆ ಇದ್ದು ಅವರು ಬ್ಯಾರೆ ಇದಾರು.
ಹಾಂ ರೀ.
ಅವ್ರು ತೀರ್ಕೊಂಡ್ರು, ನಾ ಒಬ್ಬಾಕಿ ಅಲ್ಲೇ ಅದನು. ಮಾತಾಡ್ತಾರ, ಕಾತಾಡ್ತಾರ, ಕೊಡ್ತಾರ, ತಗೋತಾರ.
ಹಾಂ ರೀ.
ನಾ ಒಟ್ಟಿಗೆ ಸೇವೆ ಮಾಡೋದು.
ಹಾಂ.
ಆದಾಗ ಮನೆಗೆ ಹೋಗುದು.
ಹಾಂ.
ಆರಾಮ್ ಊಟ ಮಾಡೋದು, ಮನ್ಯಾಗಿರೋದು.
ಹಾಂ, ಆಮೇಲೆ ಮಮದಾಪುರದಿಂದ ಭಕ್ತರು ಬರ್ತಾರೆ ಅಂದಿರಲ್ಲ, ಅವ್ರಿಗೆ ಹಾಂ, ಅದು ಹೆಂಗೆ ಅವು ಅಲ್ಲಿದಕ್ಕೆ ಇಲ್ಲಿ?
ಅಲ್ಲಿ ಯಪ್ಪ, ಯಾವ್ದೋ ಯಾವ ಯಾವ ಕಾಲ ಐತಿ ಮನೆ ದೇವ್ರತ್ತ ಮದ್ವ್ಯಾಗಟ್ಟ ಯಾರೋ ಒಬ್ರು ನೋಡಿದ, ನೀ ನೋಡಿದ್ಯಾ ದೇವ್ರ?
ಹಾಂ ರೀ.
ಅದ್ರದ್ದು ಹಚ್ಕೈತತ್ತ ನೀನ ಎಲ್ಲ ದೇವ್ರಿಗೆ ಹನುಮಪ್ಪ ಅವ್ರ ಮನೆ ದೇವ್ರತ್ತ.
ಹಾಂ.
ಈಗ ಕಲೋಳಪ್ಪ ಆತ.
ಹಾಂ.
ಮದ್ವೆ ಮುಂಜಾಗಟ್ ಬರೋದು ಹೋಗುದು ಅಟ್ಟ ಮಾಡ್ತಿದ್ರು ತಿಕ್ಕಿಗೆ.
ಹಾಂ. ಹಾಂ.
ಹನುಮಪ್ಪಗ ಕಲೋಳಪ್ಪಗ ಬರ್ತಿದ್ರತ್ತ.
ಹಾಂ ರೀ.
ಯಾರು ನೋಡಿದವ್ರ ಈಗೇನ ಹಂಗನ ಎಲ್ಲೋ ಯಾರಿಗೋ ಒಬ್ರಿಗೆ ಕಂಟ್ಕತ್ತಾನ ಕೇಳಾನ.
ಹಾಂ.
ಇಲ್ಲ ಹೆಣ್ಣು ದೇವ್ರ ಐತಿ ಹಿಂಗೆ ಹಳದ ಐತಿ ಹೋಗಿ ನಮ್ಗೆ ಗೊತ್ತಿಲ್ಲ ಅಂದಾರ ಅವ್ರು.
ಹಾಂ ಹಾಂ
ಹಳದಾಗದಾಳು, ಹಳದ ದಂಡಿಗಿ ಒಡ್ಡಿಗಿ.
ಹಾಂ.
ಇಲ್ಲ, ನಮ್ಗೆ ಗೊತ್ತೇ ಇಲ್ಲ, ನಾವು ಹೋಗೇ ಇಲ್ಲ ಅಂದಾನೆಪ್ಪ ಅವ.
ಹಾಂ ರೀ.
ಇಲ್ಲ, ಆ ಕಡೆ ಗುಡ್ಡ ಐತೆ, ಗುಡ್ಡದ ತೆಕ ತೆಳಗ್ ಹಳ್ಳ ಐತೆ, ಹಳ್ಳದ ಐತೆ, ಏರ್ದಿನಿಗದಾಳ ಹೋಗಾಕಿ ಕಂಟ್ಯಾಗ ಅಂದಾಳ.
ಹಾಂ.
ಅವ ಕಂಟ್ಯಾಗ ಇದ್ದಪ್ಪ ಈಕಿ.
ಹಾಂ ಹಾಂ, ಪೈಲ ರೀ.
ಪೈಲೆ ಈಗ ಅವ 10 ವರ್ಷ ಆತ್ ಬರಾಕೈತಿ.
ಹಾಂ.
ಕಂಟ್ಯಾಗನ ಇದ್ಲು. ಹಿಂಗೆಲ್ಲ ಪರಿಸಿ ಪರಿಸಿ ಏನಿದ್ರಿಕಿಲ್ಲ.
ಹಾಂ ರೀ.
ಅಗದಿ ಕಂಟೆ ಇದೆಲ್ಲ ಇತ್ತು ಅಟ್ಟ ಹಿಂಗ.
ಹಾಂ ರೀ.
ಅಮಾಸಿ ಹುಣ್ಣಿಮೆ ನಮ್ಮ ಅತ್ತಿ ಮೋತಿ ತೊಳೆದಿಟ್ಟು ಹೋಗಿಳು, ಮರಿ ಮಾಡ್ತಿದ್ವು ಆತ.
ಹಾಂ ರೀ.
ಈಗೀಗ ಒಂದು 40 40 42 ವರ್ಷ ಆತ್ ನಾನು ಒಟ್ಟು ನಾವು ನನ್ನ ಗಂಡ ಪೂಜೆ ಮಾಡಾಕೈತಿ ದಿನ.
ಹಾಂ ಹಾಂ ಹಾಂ.
ಹಂಗ ಪೂಜೆ ಮಾಡ್ಕೋತನ ಬಂದ್ವಪ್ಪ. ಈಗ 40 ವರ್ಷ ಆತು. ಇದನ್ನ ಹಾಕಿ 5-6 ವರ್ಷ ಆತು ಪರಿಸಿ.
5-6 ವರ್ಷ ಆತ.
ಎಲ್ಲಾರು ಭಗತ್ರಟ ಕೈ ಹೆಚ್ಚರು.
ಹಾಂ.
ಮತ್ತು ನಮ್ಮ ಮಕ್ಳು ಮೂರು ಮಂದಿ ಹೊಟ್ಟಿಲೆ ಎಂಟು ಮಂದಿ ಮಕ್ಳು ಆಗ್ಯಾರು. ಅವ್ರಟ್ಕ ಎಲ್ಲಾರು ಕೂಡಿ ಪರಿಸಿ ಹಾಕುದು, ಜಾತ್ರೆ ಮಾಡೋದು ಹಾಕಿದಿ ಒಳ್ಳೆ ಬೆಳ್ದೈತಿಯಪ್ಪ ಈಗ.
ಹಾಂ ರೀ. ಜಾತ್ರೆ ಜಾತ್ರೆ ಯಾವಾಗ ಆಕೈತ್ರಿ ಚಿಗೋದ?
ಭಾಳ ಮಂದಿ ಬರ್ತಾರೆ ಜನ. ಈಗ ಸಾವನ್ ತಿಂಗಳದಾಗ ಆಕೈತಿ ನೋಡಿಯಪ್ಪ ಜಾತ್ರೆ.
ಶ್ರಾವಣ ತಿಂಗಳದೊಳಗೆ ರೀ. ಅವಾಗ ಹುಗ್ಗಿ ಜಾತ್ರೆ ಅಲ್ರಿ?
ಹುಗ್ಗಿ ಜಾತ್ರೆ.
ಹಾಂ ಹಾಂ ಹಾಂ.
ಹುಗ್ಗಿ ಅನ್ನ.
ಹಾಂ.
ಮತ್ತು ಮರಿಗಳು ಏನ ಸಾಜಿದಾರ ಬೀಳ್ತಾವ.
ಹಾಂ ರೀ.
ಹುಗ್ಗಿದಾಗನ ಭಾಳ ಬೀಳ್ತಾವ. ಇದು ಮಾನ್ಯ ಗುಡಿನ್ಯಾಗನ ಒಂದ ದಿನ.
ಹಾಂ ಹಾಂ ಹಾಂ. ಹಾಂ.
ಮರಿ ಇಲ್ಲೇ ಅಲ್ಲಿ ಕೊಂಡ ಮಾಡಿದ್ವು.
ಹಾಂ ರೀ.
ಅಲ್ಲಿ ಬೀಳ್ತಾವ.
ಅಲ್ರಿ.
ಹೊಂದ ಕೊಯ್ತಾರ.
ಅಲ್ಲಿ ಐತೆ ಅದೇನು ರೀ? ಹಾಂ.
ಆ ಕೊಂಡ ಅದು.
ಹಾಂ ಹಾಂ ಹಾಂ.
ಇಲ್ಲೇ ಕೊಯ್ತಿದ್ರ ಆಗ.
ಹಾಂ ರೀ.
ಈಗ ಇಲ್ಲಿ ಕೊಯ್ಯಾಕತ್ತಾರ.
ಬರೋಬ್ಬರ.
ಇಳ್ದುನ ಇಲ್ಲಿ ಮುಂದೆ ಕೊಯ್ಯಾಕತ್ತಾನ, ಗಜಾಳಾಗಕೈತ.
ಹಾಂ ರೀ.
ಈಗ ಈ ಪರಿಸಿ ಹಾಕುತ್ನ್ಯಾಗ ಅಲ್ಲಿ ಮಾಡಿ ಮಕ್ಳು.
ಹಾಂ ಹಾಂ. ಹಾಂ.
ಏನ್ ನಮ್ಗೆ ಆನಂದ ಐತೆ ಬಿಡು, ಮೊಮ್ಮಕ್ಳ ಮರಿ ಮಕ್ಳು ಎಲ್ಲ ಚಲೋ ಇಟ್ಟಾರ ತಾಯಿ.
ಹಾಂ. ಅದ ರೀ. ಮತ್ತು ಆಕಿ ಸೇವೆ ಮಾಡ್ತೀರಿ?
ಹಾಂ.
ಚಂದ ಇಡಬೇಕಲ್ರಿ.
ಇಟ್ಟಾಯಪ್ಪ, ಏನು ಅರ್ಧ ಇಲ್ಲ.
ಹಾಂ, ಅಂದ್ರೆ ಈಕೆ ಏಳು ಬಡ್ಡೆವ.
ಏಳು ಬಡ್ಡೆ ಹೋಗ್ತಾರಪ್ಪ.
ಹಾಂ, ಏಳು ಬಡ್ಡೆವ ಅಲ್ಲೇ ಬರ್ಮಪ್ಪ.
ಹಾಂ, ಇವ್ ಬರ್ಮಾಪ.
ಈ arabhavi ಸಿಂಧಿ ಹಳ್ರಲ್ಲ ಅದ?
ಇದು ಸಿಂಧಿ ಹಳ್ಳಲ್ಲ.
ಸಿಂಧಿ ಹಳ್ಳದ ಗೂಟ ಇವ್ರು ಏಳು ಹಾಂ.
ಕ್ಯಾದಿಗಿ. ಸಿಂಧಿ ಹಳ್ಳ ಅಂತಾರ ಇದಕ್ಕೆಲ್ಲ.
ಹಾಂ ಹಾಂ ಹಾಂ.
ಒಟ್ಟು.
ಆಮೇಲೆ ಇವರು ಏಳು ಜನ ಅಕ್ಕ ತಂಗಿಯರು ಇಲ್ಲಿ ಎಲ್ಲೋ ಬೇರೆ ಬೇರೆ ಕಡೆಯಿಂದ ಅಲ್ಲಿ ಅರಭಾವಿಂದ ಹಿಡ್ಕೊಂಡು ಲೋಳ್ಸೂರ್ ತನ ಒಟ್ಟು ನೆಲೆ ನಿಂತಾರಂತೇಳಿ.
ಹಿಂಗ ಅದಾರ. ಹಾಂ.
ಅವ್ರಿಗೆಲ್ಲ ಏಳು ಬಡ್ಡೆವ ಅಂತಾರೋ ಏನ ಬ್ಯಾರೆ? ಹಾಂ ರೀ.
ಈಕಿಗೆ ಒಟ್ಟ ಏಳು ಬಡ್ಡೆ ಹೋತಾರ, ಆಕಿಗೆ ಲೋಸದ ಕರೆ ಹೋತಾರ.
ಹಾಂ ಹಾಂ.
ಮತ್ತ ಈಗ ಅವು ಹೊಲ್ಗೊಳ್ದವ್ರು ಮಳೆದ ಕರೆವ.
ಹಾಂ.
ಅಲ್ಲಿ ಚಿಗ್ರ್ಯಾಗಳತ್ತದಾರ, ಅವ್ರು ಚಿಗ್ರ್ಯಾಗಳು ಕರೆವ. ಹಿಂಗೆ ಒಟ್ಟು ಅವ್ರ ಹೊಲ್ಗಳ ಹೆಸರು.
ಹಾಂ ಹಾಂ ಹಾಂ.
ನಾವು ಗಾಣಿಗ್ಯಾರ ಕರೆ ಒಟ್ಟು ಏಳು ಬಡ್ಡೆವು.
ಏಳು.
ಬಡ್ಡೆವು ಅಂದ್ರೆ ಈಕೆ ಒಬ್ಬಾಕೆ.
ಹಾಂ ಹಾಂ, ಬರೋಬ್ಬರ ಬರೋಬ್ಬರ. ಆಯ್ತು ರೀ ಚಿಗವ್ವ.
ಹಾಂ.
ಇಲ್ಲಿ ತನ ತಾಯಿ ಮಹಿಮೆ ಹೇಳ್ರಿ. ಅಂದ್ರೆ ನೀವು ಬಂದಾಗ ಇವೆಲ್ಲ ದೇವ್ರುಗಳು ಇದ್ದಿರಲಿಲ್ಲ?
ಇದ್ದಿರ್ಕಿಲ್ಲ.
ಬರೀ ಅದ ಅಷ್ಟೇ ಇತ್ತೇನು ರೀ?
ಅಷ್ಟೇ ಇದ್ದು, ಇವ ತಾನ ಬೆಳ್ಕೊಂಡವ.
ಹಾಂ ಹಾಂ, ಆಯ್ತು ಆಯ್ತು.